Hi all, welcome back to my channel Kushi's Kitchen. ನಾನು ಭ್ರಮರಾಂಬ. ಇವತ್ತು ಡಿಫ್ರೆಂಟ್ ಆದಂಥ ಸ್ವೀಟ್ ರೆಸಿಪಿ ಹುರುಳಿಕಾಳು ಪಾಯಸ ಹೇಗೆ ಮಾಡೋದು ಅಂತ ನೋಡೋಣ. ಸೊ ಮೊದಲಿಗೆ ಒಂದು ಬಾಣಲಿ ತೊಗೊಂಡು ಒಂದು ದೊಡ್ಡ ಕಪ್ನಷ್ಟು ಹುರುಳಿಕಾಳನ್ನು ಈ ರೀತಿ ಹುರ್ಕೋಬೇಕು. ಕಡಿಮೆ ಉರಿನಲ್ಲೇ ಹುರುಳಿಕಾಳನ್ನು ಈ ರೀತಿ ನಿಧಾನವಾಗಿ ಹುರ್ಕೋಬೇಕು. ಆಗ ಹುರುಳಿಕಾಳು ಪಾಯಸಕ್ಕೆ ಒಳ್ಳೆ ಫ್ಲೇವರ್ ಕೊಡುತ್ತೆ. ನೋಡಿ, ಈ ರೀತಿ ಕಲರ್ ಚೇಂಜ್ ಆಗ್ತಿದೆ. ಕಡಿಮೆ ಉರಿನಲ್ಲೇ ಈ ರೀತಿ ಹುರ್ಕೋಬೇಕು. ಈಗ ಇದು ರೆಡಿಯಾಗಿದೆ. ಮತ್ತೊಂದು ಕಡೆ ಒಂದು ಪಾತ್ರೆ ತಗೊಂಡು ಒಂದು ಕಪ್ನಷ್ಟು, ಒಂದು ಚಿಕ್ಕ ಕಪ್ನಷ್ಟು ಅಕ್ಕಿಯನ್ನು ಹಾಕ್ಕೊತೀನಿ. ಇದು ಪುಡಿ ಅಕ್ಕಿಯನ್ನು ನಾನು ಯೂಸ್ ಮಾಡ್ತಿರೋದು. ನೀವು ಬೇಕಿದ್ದರೆ ಮಾಮೂಲಿ ಅಕ್ಕಿಯನ್ನು ಸಹ ಯೂಸ್ ಮಾಡ್ಕೋಬೋದು. ಈ ಅಕ್ಕಿಯನ್ನು ಊರ ಕಡೆ ಮುದ್ದೆ ಮಾಡಬೇಕಾದ್ರೆ ಇದನ್ನೇ ಯೂಸ್ ಮಾಡೋದು. ಸೊ ನಾನು ಒಂದು ಕಪ್ ಅಕ್ಕಿಗೆ ನಾಲ್ಕು ಚೊಂಬನಷ್ಟು ನೀರನ್ನು ಹಾಕ್ಕೊತಿದ್ದೀನಿ. So one is to four ratio ಅಲ್ಲಿ ನೀವು ನೀರನ್ನು ತಗೋಬೇಕು. ಒಂದು ಕಪ್ ಅಕ್ಕಿ ಆದರೆ ನಾಲ್ಕು ಚೊಂಬನಷ್ಟು ನೀರನ್ನು ಹಾಕ್ಕೊತಿದ್ದೀನಿ. ಅಕ್ಕಿಯನ್ನು ಒಂದು ಚಿಕ್ಕ ಕಪ್ ಹಾಗೆಯೇ ಚೊಂಬನ ಅಳತೆಯಲ್ಲಿ ನೀರನ್ನು ತಗೊಂಡಿದ್ದೀನಿ. ಈಗ ಮಿಕ್ಸಿ ಜಾರ್ಗೆ ನಾವು ಹುರಿದಿಟ್ಕೊಂಡಿದ್ದ ಹುರುಳಿಕಾಳು ತಣ್ಣಗಾದ ನಂತರ ಇದಕ್ಕೆ ಹಾಕ್ಕೋಬೇಕು. ಸೊ ಚಿಕ್ಕ ಕಪ್ನಲ್ಲಿ ಒಂದೂವರೆ ಕಪ್ಪಷ್ಟು ಹುರುಳಿಕಾಳು, ದೊಡ್ಡ ಕಪ್ಪಾದರೆ ಒಂದು ಕಪ್ಪಷ್ಟು ಹುರುಳಿಕಾಳನ್ನು ತಗೋಬೇಕು. ಸೊ ಹುರಿದಿರುವಂಥ ಹುರುಳಿಕಾಳನ್ನು ಈ ರೀತಿ ನೋಡಿ ನುಣ್ಣಗೆ ರುಬ್ಕೊಬರಬೇಕು. ಈ ರೀತಿ ಪುಡಿ ಪುಡಿಯಾಗಿ ಇದ್ದರೆ ಕರೆಕ್ಟಾಗಿರುತ್ತೆ. ಸೊ ಮತ್ತೊಂದು ಕಡೆ ನಾವು ಅಕ್ಕಿಯನ್ನು ಹಾಕಿದ್ವಿ. ಸೊ ಬೆಂದಿದೆಯಾ ಅಂತ ಒಂದು ಸತಿ ಚೆಕ್ ಮಾಡಿ ನೋಡೋಣ. ಒಂದು ಎಪ್ಪತ್ತು ಪರ್ಸೆಂಟಷ್ಟು ಬೆಂದಿದೆ. ಈಗ ಇನ್ನೂ ಒಂದು ಐದು ನಿಮಿಷ ಬಿಡೋಣ. ಸೊ ಈಗ ಚೆನ್ನಾಗಿ ಬೆಂದಿದೆ ನೋಡಿ. ಈ ರೀತಿ ತಗೊಂಡು ಮ್ಯಾಶ್ ಮಾಡಬೇಕಾದ್ರೆ ಈ ರೀತಿ ಬೇಗನೆ ನುಣ್ಣಗಾಗಬೇಕು. ಈಗ ಇದು ಪರ್ಫೆಕ್ಟಾಗಿ ಬೆಂದಿದೆ. ಈಗ ಮತ್ತೊಂದು ಕಡೆ ಹುರುಳಿ ಕಾಳು ಪುಡಿಯನ್ನು ಮಾಡಿಟ್ಕೊಂಡಿದ್ವಲ್ವ, ಅದನ್ನು ಈಗ ಮಿಕ್ಸ್ ಮಾಡಿಟ್ಕೋಬೇಕು. ಆ ಪುಡಿಯನ್ನು ನೋಡಿ ಈಗ ಒಂದು ಬೌಲ್ಗೆ ಹಾಕಿಟ್ಟಿದ್ದೀನಿ. ಈ ಬೌಲಲ್ಲಿ ಒಂದು ಕಪ್ನಷ್ಟು ಪುಡಿ ಆಗಿದೆ. ಇದನ್ನು ಒಂದು ಬೌಲಿಗೆ ತಗೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊತ ಗಂಟುಗಳಿಲ್ಲದ ರೀತಿಯಲ್ಲಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಈ ರೀತಿ ಗಂಟುಗಳಿಲ್ಲದ ರೀತಿ ಮಿಕ್ಸ್ ಮಾಡಿಕೊಂಡು ಇಕ್ ಇಟ್ಕೋಬೇಕು. ಈಗ ಮತ್ತೊಂದು ಕಡೆ ಅನ್ನನೂ ಸಹ ನೀಟಾಗಿ ಬೆಂದಿದೆ. ಈಗ ಮಿಕ್ಸ್ ಮಾಡ್ಕೊತ ಹುರುಳಿಕಾಳಿನ ಮಿಶ್ರಣವನ್ನು ಇದಕ್ಕೆ ಹಾಕ್ಕೊತ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಒಂದು ಎರಡು ಮೂರು ಸತಿ ಕುದಿಸ್ಕೋಬೇಕು. ಆಗ ಪಾಯಸಕ್ಕೆ ಒಳ್ಳೆ ಫ್ಲೇವರ್ ಕೊಡುತ್ತೆ. ನೋಡಿ, ಈಗ ಕುದಿ ಬರ್ತಿದೆ. ತಿರ್ಗಿಸ್ಕೊತ ಒಂದು ಎರಡರಿಂದ ಮೂರು ನಿಮಿಷದವರೆಗೂ ಸಹ ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. ಈ ಪಾಯಸ ಡಿಫ್ರೆಂಟಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಈಗ ಬೆಲ್ಲವನ್ನು ಹಾಕ್ಕೊಳ್ಳೋಣ. ನಾನು ದೊಡ್ಡ ಕಪ್ನಲ್ಲಿ ಒಂದು ಕಪ್ಪಷ್ಟು ಹುರುಳಿಕಾಳನ್ನು ತೊಗೊಂಡಿದ್ದೆ. ಈಗ ಅದೇ ಕಪ್ನಲ್ಲಿ ಒಂದು ಕಾಲು ಕಪ್ನಷ್ಟು ಬೆಲ್ಲವನ್ನು ಹಾಕ್ಕೊತಿದ್ದೀನಿ. ನೋಡಿ, ಕನ್ಸಿಸ್ಟೆನ್ಸಿ ಈಗ ಈ ರೀತಿ ಇದೆ. ಬೆಲ್ಲ ಕರಗಿದ ನಂತರ ಇನ್ನೂ ಪಾಯಸ ತೆಳುವಾಗುತ್ತೆ. ಸೊ ಈ ರೀತಿ ಮಿಕ್ಸ್ ಮಾಡಿಕೊಂಡು ಬೆಲ್ಲ ಪೂರ ಕರಗೋವರೆಗೂ ಸಹ ಇದನ್ನು ಹಾಗೆ ಬಿಡಿ. ನಂತರ ಲಾಸ್ಟಲ್ಲಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಿಮಗೆ ನೀರು ಬೇಕಿದ್ದರೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೋದು. ಆದರೆ ಪೊಂಗಲ್ ರೀತಿಯಲ್ಲಿ ಗಟ್ಟಿಯಾಗಿದ್ರೇ ಈ ಪಾಯಸ ಕುಡಿಲಿಕ್ಕೆ ಚೆನ್ನಾಗಿರೋದು. ಸೊ ಈಗ ಬೆಲ್ಲ ಕರಗಲಿ, ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ ನಂತರ ನೋಡಿ ಕನ್ಸಿಸ್ಟೆನ್ಸಿ ಇನ್ನೂ ತೆಳುವಾಗಿದೆ. ಈ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಸಾಕು. ಮನೆಗೆ ನೆಂಟರು ಬಂದಾಗ ಈ ರೀತಿ ಡಿಫ್ರೆಂಟಾಗಿ ಹುರುಳಿಕಾಳು ಪಾಯಸ ಮಾಡಿಕೊಡಿ. ರೆಸಿಪಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನಂಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಈ ಸಿಂಪಲ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ like, share, subscribe and support to my channel.